ಎಲ್ಲ ನನ್ನ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜು ನೌಕರರ ಬಂಧುಗಳೇ, ನಿಮಗೆಲ್ಲ ತಿಳಿದಿರೋ ಅಂತೆ ಈ ದಿವಸ ಅಂದರೆ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕಾರಿಗಳು ಮತ್ತು ವಕೀಲರು ಮತ್ತು ನೌಕರರು ಹಾಗೂ ಅಡ್ವೊಕೇಟ್ ಜನರಲ್ ಆಫೀಸಿಂದ ಬಂದಿರತಕ್ಕಂತಹ ವಕೀಲರುಗಳು ಎಲ್ಲರ ನಡುವೆ ಒಂದು ಸಂಧಾನ ಕಾರ್ಯಕ್ರಮದಲ್ಲಿ ಇವತ್ತು ಒಂದು ಪೂರಕವಾದ ಒಂದು ತೀರ್ಮಾನ ಕೂಡ ಆಗಿದೆ. ಏನಪ್ಪ ಅಂತಂದರೆ, ಎಲ್ಲ ನಾವೆಲ್ಲ ಸೇರಿಬಿಟ್ಟು ಯಾವುದೇ ರೀತಿಯಾದಂತಹ ಅರಿಯರ್ಸು ಬಾಕಿ ವೇತನ ನಮಗೆ ಬೇಡ, ಕೇವಲ ನಮ್ಮನ್ನು ಫಿಟ್ಮೆಂಟು ಮತ್ತು ರಿಟೈರ್ಮೆಂಟ್ ಬೆನಿಫಿಟ್ಸ್ ಕೊಟ್ಟರೆ ಸಾಕು ಅನ್ನೋ ರೀತಿಯಾದಂಥ ಒಂದು ತೀರ್ಮಾನವನ್ನು, ನಮ್ಮ ಒಂದು ಅಭಿಪ್ರಾಯವನ್ನು ಮಂಡನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಅವರು ಕೂಡ ನಾವೆಲ್ಲರೂ ಫಸ್ಟ್ ಫಸ್ಟ್ಗೆ ಐವತ್ತು ಪರ್ಸೆಂಟ್ ಕೊಡಿ, ಎಪ್ಪತ್ತು ಪರ್ಸೆಂಟ್ ಕೊಡಿ ಅನ್ನೋದನ್ನು ಹೇಳಿದ್ವಿ. ಲಾಸ್ಟಿಗೆ ಅವರು ಕಾಂಟ್ರವರ್ಸಿ ಒಪಿನಿಯನ್ ಅನ್ನೋ ಥರ ಅವರು ಒಂದು ತೀರ್ಮಾನ ಮಾಡೋಕ್ಕೆ ಹೊರಟಾಗ ನಾವೆಲ್ಲ ಸ್ನೇಹಿತರುಗಳು, ವಕೀಲರುಗಳು ಮತ್ತು ನೌಕರರ ವರ್ಗದವರಿಗೆ ಮಾತಾಡಿ ನಮ್ಗೆ ಯಾವುದೇ ರೀತಿಯಾದಂಥ ಅರಿಯರ್ಸ್ ಬೇಡ ಅನ್ನೋದನ್ನು ನಾವು ಹೇಳಿದ್ದೀವಿ. ಅದೇ ರೀತಿ ಅವರು ಮುಂದಿನ ತೀರ್ಮಾನ ತೊಗೊತೀವಿ, ನಾವು ಮಾತಾಡಿಬಿಟ್ಟು ಅನ್ನೋ ಮಾತನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಈಗ ಏನಪ್ಪ ಅಂದರೆ, ಈ ಮುಂದಿನ ನಮ್ಮ ಕೆಲಸ ಮುಂದಿನ ಕೆಲಸ ನಮ್ಮದು ಈಗ ನಾವೊಂದು ಅಫಿಡವಿಟ್ ಹಾಕಬೇಕಾದಂತಹ ಸಂದರ್ಭ ಕೂಡ ಇದೆ. ಏನಪ್ಪ ಅಂದರೆ, ನಾವು ಈ ರೀತಿಯಾದಂತಹ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀವಿ, ನಮಗಿಷ್ಟೇ ಮಾತ್ರ ಸಾಕು, ಅರಿಯರ್ಸ್ ಬೇಡ ಅನ್ನೋದನ್ನು ನಾವೆಲ್ಲ ನಾವು ಕೋರ್ಟಿಗೆ ಅಫಿಡವಿಟ್ ಮೂಲಕ ಸಲ್ಲಿಸಬೇಕಾಗಿದೆ. ಸೊ ಹದಿನೈದನೇ ತಾರೀಕಿನಂದು. ಅದರಿಂದ ಯಾರ್ಯಾರು ನಮಗೆ ಕೇಸ್ಗಳು ಕೊಟ್ಟಿದ್ದೀರೋ ಅವರೆಲ್ಲ ನಮಗೆ ಸೈನ್ ಮಾಡಿ ಕೊಡಬೇಕು. ಅದೇ ರೀತಿ ಮತ್ತೆ ಕೋರ್ಟಿಗೆ ಹೋಗಬೇಕು, ಹೋಗ್ತೀವಿ ಅನ್ನೋ ಮಾತನ್ನು ನಮಗೆ ಹೇಳಿದರು ಕೆಲವರು. ಆಯಿತು ಅಂತ ಹೇಳಿದಾಗ ನಮಗೆ ಇಷ್ಟು ಫೀಸ್ ಕೊಡಿ ಅಂತ ಕೇಳಿದ್ದಕ್ಕೆ ಅವ್ರು ಇಲ್ಲ ಸರ್, ನಾವು ಎರಡು ಸಾವಿರಕ್ಕೆ ಕೊಟ್ಟಿದ್ದೀವಿ, ಎರಡೂವರೆ ಸಾವಿರ ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಹೇಳಿದರು. ಯಾರಿಗೋ ನಾವು ಕೆಲವರು ನೌಕರರಿಗೆ ಯಾರೋ ಮುಂದಾಳತ್ವ ವಹಿಸ್ಕೊಂಡಿರೋರಿಗೆ. ಸ್ನೇಹಿತರೆ, ನಾನು ಹೇಳ್ತೀನಿ, ಎರಡು ಸಾವಿರ ಎರಡೂವರೆ ಸಾವಿರದಾಗ ಯಾವ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ನೀವೇನು ಕೊಟ್ಟಿದ್ದೀರೋ ಅವರು ಯಾರೂ ಹೊಸ ವಕೀಲರು ಏನು ಬಂದಿಲ್ಲ, ಅಲ್ಲಿ ಕೇಸನ್ನು ಯಾರೂ ಹಾಕಿಲ್ಲ, ನೀವು ಅಮೌಂಟ್ ಕೊಟ್ಟಿರ್ಬೋದು, ಬಟ್ ಅದು ನನಗೆ ಗೊತ್ತಿಲ್ಲದೆ ಇರೋ ವಿಚಾರ. ಯಾವ ಕಾರಣಕ್ಕೂ ಎರಡು ಸಾವಿರ ಎರಡೂವರೆ ಸಾವಿರ ಮಾಡೋದಕ್ಕಾಗಲ್ಲ. ಕೊಟ್ಟಿದ್ರೆ ಅವ್ರು ಇಟ್ಕೊಂಡಿರ್ತಾರೆ ನೋಡಿ, ಅದನ್ನು ನೀವು ಮುಂದಿನ ವಿಚಾರಣೆ ಮಾಡಿ. ಸೊ ಇದಿಷ್ಟು ಮಾತ್ರ ಕಾರ್ಯಕ್ರಮ. ಈಗ ನೆಕ್ಸ್ಟು ಹದಿನೈದನೇ ತಾರೀಕಿಗಿದೆ, ನಾವು ಅಫಿಡವಿಟ್ ಹಾಕಬೇಕು. ಅದರಿಂದ ದಯಮಾಡಿ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ನಿಮಗೆಲ್ಲ ಗೊತ್ತಿದೆ, ಆದರೂ ಇನ್ನೊಂದು ಸಾರಿ ಹೇಳಿರ್ತೀನಿ. ಜಿ ಎಮ್ ಚಂದ್ರಶೇಖರ್ ಅಂತ, ತೊಂಬತ್ತೆಂಟು ನಲವತ್ತ್ನಾಲ್ಕು ಹನ್ನೆರಡು ಇಪ್ಪತ್ತೆರಡು ಅರವತ್ತೊಂಬತ್ತು. ಏನಾದರೂ ಇದ್ದರೆ ಹೆಚ್ಚಿನ ಮಾಹಿತಿ ಮಾತಾಡೋಣ. ಹಾಂ, ಓಕೆ, ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೆಯ ನಿರೀಕ್ಷೆಯಲ್ಲಿ ಇರೋಣ ನಾವು ನೀವೆಲ್ಲ. ಓಕೆ, ಸರಿ.